ಭಾರತದಲ್ಲಿ ಇಪ್ಪತ್ತೈದು ಸಾವಿರ ಟನ್ ಚಿನ್ನ. ಇದೊಂದು ಪವರ್ ಸಿಕ್ಕರೆ ಸಾಕು ಚಿನ್ನದ ಬೆಲೆ ಪಾತ. Hi hello friends, welcome back to our channel. ಸ್ನೇಹಿತರೆ, ಚಿನ್ನ ಪ್ರಿಯರಿಗೆ ಅಂದರೆ ಆಭರಣ ಪ್ರಿಯರಿಗೆ ಇದು ನಿಜಕ್ಕೂ ಗುಡ್ ನ್ಯೂಸ್ ಅಂತ ಹೇಳಬಹುದು. ನಮ್ಮ ದೇಶದಲ್ಲೇ ಇಪ್ಪತ್ತೈದು ಸಾವಿರ ಟನ್ ಚಿನ್ನ ಐತಂತೆ. ಇದಕ್ಕೋಸ್ಕರ ಒಂದೇ ಒಂದು ಅಧಿಕಾರ ಸಿಕ್ಕರೆ ಸಾಕಂತೆ ಚಿನ್ನದ ಬೆಲೆ ಪಾತಾಳಕ್ಕಿಳಿಯುತ್ತೆ. ಹಾಗಾದರೆ ಯಾವುದದು ರೈಟ್ಸ್? ನಮ್ಮ ದೇಶದಲ್ಲೇ ಇರ್ತಕ್ಕಂಥ ಚಿನ್ನ ಎಲ್ಲಿದೆ, ಹೇಗೆ ಸಿಗುತ್ತೆ, ಏನು ಮಾಡಬೇಕು, ಇದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಆದಿತ್ಯ ಬಿರ್ಲಾ ಗ್ರೂಪ್ನ ನೋವೆಲ್ ಜುವೆಲ್ಸ್ನ ಸಿಇಒ ಸಂದೀಪ್ ಕೊಹ್ಲಿ ಭಾರತೀಯರ ಬಳಿ ಇಪ್ಪತ್ತೈದು ಸಾವಿರ ಟನ್ ಚಿನ್ನ ಇದೆ ಅಂತ ಹೇಳಿದ್ದು, ಸರ್ಕಾರದ ಬಳಿ ಕೇವಲ ಎಂಟುನೂರು ಟನ್ ಚಿನ್ನ ಇದೆ ಅಂತ ಹೇಳಿದ್ದಾರೆ. ಸ್ವಿಸ್ ಸರ್ಕಾರದಲ್ಲಿ ಸಾವಿರ ಟನ್ ಇದೆ, ಆದರೆ ಸಾರ್ವಜನಿಕರ ಬಳಿ ಕೇವಲ ಇನ್ನೂರು ಟನ್ ಇದೆ. ವಿಶ್ವದ ಅತಿ ದೊಡ್ಡ ಚಿನ್ನದ ಬಳಕೆದಾರ ರಾಷ್ಟ್ರವಾದ ಭಾರತ ಇನ್ನೂ ಬೆಲೆಗಳನ್ನು ನಿಗದಿಪಡಿಸುವ ಹಂತವನ್ನು ಯಾಕೆ ತಲುಪಿಲ್ಲ ಅಂತ ನನಗೆ ಅರ್ಥ ಆಗ್ತಿಲ್ಲ. ದುಬಾರಿ ಕಾರುಗಳು ಮತ್ತು ಸ್ಮಾರ್ಟ್ ಫೋನ್ಗಳನ್ನು ಖರೀದಿಸುವಾಗ ಜನರು ಯಾವುದೇ ಹಿಂಜರಿಕೆ ಇಲ್ಲದೆ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ, ಆದರೆ ಚಿನ್ನದ ಬಗ್ಗೆ ಯೋಚಿಸ್ತಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಚಿನ್ನದ ಬೆಲೆಯನ್ನು ನಿರ್ಧರಿಸುವ ಮಟ್ಟಕ್ಕೆ ಏರಬೇಕಾದ್ರೆ ಸೋರ್ಸಿಂಗ್ನಿಂದ ಮಾರುಕಟ್ಟೆಯವರೆಗಿನ ಸಂಪೂರ್ಣ ವ್ಯವಸ್ಥೆಯು ಪಾರದರ್ಶಕವಾಗಿರಬೇಕು. M M T C P A M P India private ಲಿಮಿಟೆಡ್ನ ಸಿಇಒ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಸಮಿತ್ ಗುಹಾ ಕೂಡ ಇದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದು, ಇದೀಗ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ರಫ್ತಿನ ಮೇಲೆ ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಆರ್ ಬಿ ಐ ಜಾರಿಗೆ ತಂದ ನಿಯಮಗಳಿಂದ ನಿಷೇಧ ಹೇರಲಾಗಿದ್ದು, ಜಾಗತಿಕ ವಿನಿಮಯ ಕೇಂದ್ರಗಳಿಗೆ ಭಾರತೀಯ ಚಿನ್ನದ ಸರಬರಾಜು ಆಗಬೇಕಾದ್ರೆ ಈ ನಿಬಂಧನೆಯನ್ನು ಮರುಪರಿಶೀಲಿಸಬೇಕು ಅಂತ ಒತ್ತಾಯವನ್ನು ಕೂಡ ಮಾಡಿದ್ದಾರೆ. ಹೀಗಾಗಿ ಪ್ರಸ್ತುತ ನಮ್ಮ ದೇಶದಲ್ಲಿ ದೊಡ್ಡ ಚಿನ್ನದ ಗಣಿಗಳ ಕೊರತೆ ಮತ್ತು ಚಿನ್ನದ ಬ್ಯಾಂಕಿಂಗ್ ವ್ಯವಸ್ಥೆಯ ಕೊರತೆಯಿಂದಾಗಿ ಭಾರತವು ಬೆಲೆಗಳನ್ನು ನಿಗದಿಪಡಿಸಲು ಸಾಧ್ಯವಾಗ್ತಿಲ್ಲ. ಆದರೆ ಮುಂಬರುವ ದಿನಗಳಲ್ಲಿ ಆರ್ ಬಿ ಐ ಮತ್ತು ಬ್ಯಾಂಕಿಂಗ್ ಸುಧಾರಣೆಗಳೊಂದಿಗೆ ಭಾರತವು ಚಿನ್ನದ ಬೆಲೆಗಳನ್ನು ನಿಗದಿಪಡಿಸುವ ದೇಶಗಳ ಪಟ್ಟಿಗೆ ಸೇರುತ್ತೆ ಅಂತ ಹೇಳಲಾಗ್ತಾ ಇದ್ದು, ಮುಂದಿನ ಎರಡು ಮೂರು ವರ್ಷಗಳಲ್ಲಿ ಭಾರತವು ಜಾಗತಿಕ ಆಭರಣ ಕೇಂದ್ರವಾಗುವುದು ಖಚಿತ ಅಂತ ಹೇಳಲಾಗ್ತಿದೆ. ಭಾರತೀಯ ಚಿನ್ನಕ್ಕೆ ವಿಶೇಷ ಗುರುತನ್ನು ಸೃಷ್ಟಿಸೋದಲ್ಲದೆ ಲಕ್ಷಾಂತರ ಜನರಿಗೆ ಉದ್ಯೋಗಗಳನ್ನು ಕೂಡ ಒದಗಿಸಬಹುದು. ಹೀಗಾಗಿ ಈ ವಲಯದಲ್ಲಿ ಭಾರಿ ವಿದೇಶಿ ಹೂಡಿಕೆಯ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದ್ದು, ಎರಡು ಸಾವಿರದ ನಲವತ್ತೇಳರ ವಿಕಾಸ್ ಭಾರತ್ ಗುರಿಗಳನ್ನು ಸಾಧಿಸುವಲ್ಲಿ ಚಿನ್ನದ ಗಣಿಗಾರಿಕೆ ಪ್ರಮುಖ ಪಾತ್ರ ಕೂಡ ವಹಿಸುತ್ತಂತೆ. ಹೀಗಾಗಿ ಈ ಒಂದು ವಿಚಾರ ಇದೀಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಹೀಗಾಗಿ ಚಿನ್ನದ ಬೆಲೆಯನ್ನು ನಿರ್ಧರಿಸುವ ಶಕ್ತಿ ನಮಗೆ ಯಾವಾಗ ಬರುತ್ತೋ ಆಗ ಪರಿಸ್ಥಿತಿ ಹತೋಟಿಗೆ ಬರುತ್ತೆ ಅಂತ ಹೇಳಬಹುದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.